ರಾಜ್ಯ ಪೊಲೀಸ್ನಲ್ಲಿ ವರ್ಗಾವಣೆ ವಿಚಾರ ಸಾಕಷ್ಟು ಚರ್ಚೆಗೆ ಈಡಾಗಿದೆ. ಈ ಬಗ್ಗೆ shivamogga ದಲ್ಲಿ ಮಾತನಾಡಿದ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷ ಸಿಎಸ್ ಷಡಾಕ್ಷರಿ, ರಾಜ್ಯದ ಆರ್‌ಡಿಪಿಆರ್ ಪೊಲೀಸ್ನಲ್ಲಿ ಈ ಮೊದಲೇ ಈ ಮೊದಲು ಬೇಕಾದ ಜಿಲ್ಲೆಗಳಿಗೆ ಹೋಗಬಹುದಿತ್ತು, ಆದರೆ ಈಗ ಸೀನಿಯಾರಿಟಿ ಆಧಾರದ ಮೇಲೆ ಅಲ್ಲಲ್ಲೇ ಇರಬೇಕು ಅಂತಿದೆ. ಏಳು ವರ್ಷ ಆದ ನಂತರ ಟ್ರಾನ್ಸ್ಫರ್ ಹೋಗಬಹುದಾಗಿದೆ, ಆದರೆ ಪೊಲೀಸ್ ಇಲಾಖೆ ಕೊಡುತ್ತಿಲ್ಲ. ಇದರಿಂದಾಗಿ ದಂಪತಿಗಳಿಗೆ ತೊಂದರೆ ಆಗುತ್ತಿದೆ. ಈ ಬಗ್ಗೆ ಮುಖ್ಯಮಂತ್ರಿಗಳ ಬಳಿ ಬೇಡಿಕೆ ಇಟ್ಟಿದ್ದೇವೆ, ಶೀಘ್ರವೇ ಬಗೆಹರಿಸುವ ಭರವಸೆ ಕೊಟ್ಟಿದ್ದಾರೆ ಎಂದಿದ್ದಾರೆ.
ಅದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಏನಾಗಿದೆ, R D P R police ಡಿಪಾರ್ಟ್ಮೆಂಟಲ್ಲಿ ಮೊದಲು ಎಲ್ಲ ಜಿಲ್ಲೆಗೆ ಬೇಕಾದ್ರೆ ಎಲ್ಲಿಗೆ ಬೇಕಾದ್ರೂ ಹೋಗ್ಬೇಕಿತ್ತು. ಈಗ ಸೀನಿಯಾರಿಟೀಸ್ ಅಂತ ಮಾಡಿ ಅಲ್ಲಲ್ಲೇ ಇರಬೇಕು ಅಂತಿದೆ. ಪೊಲೀಸರಿಗೆ ಸೆವೆನ್ ಇಯರ್ಸ್ ಆದಮೇಲೆ ಟ್ರಾನ್ಸ್ಫರ್ ಹೋಗ್ಬೋದು ಅಂತಿದೆ, ಕೊಡ್ತಾ ಇಲ್ಲ ಪೊಲೀಸ್ ಇಲಾಖೆಯಲ್ಲಿ. ಪಾಪ ಏನಾಗಿದೆ, ಗಂಡ ಒಂದು ಕಡೆ ಹೆಂಡತಿ ಒಂದು ಕಡೆ, ತಾವೆಲ್ಲ ಮಾಧ್ಯಮದಲ್ಲಿ ಬಂದಿದೆ, ಅಂತರ್ ಜಿಲ್ಲಾ ವರ್ಗಾವಣೆ ಅಂತೇಳಿ ಕೊಡ್ತಾ ಇಲ್ಲ. ಸೊ ಅದನ್ನು ಕೊಡಬೇಕು ಅನ್ನೋದು ನೆನ್ನೆ ಮುಖ್ಯಮಂತ್ರಿಗಳ ಜೊತೆ ಕೂಡ ಸಿಕ್ಸ್ಟೀನ್ ಅಂತೇಳಿ ಅದು ಹಿಂದೆ ಇದ್ದಂಗೆ ಮಾಡಿ ಅಂತ ಕೂಡ ಅವ್ರಿಗೆ ಅಪೀಲ್ ಮಾಡಿದ್ದೇವೆ. ಅವ್ರು ಕೂಡ ಎಕ್ಸಾಮಿನ್ ಮಾಡ್ತಾ ಇದ್ದಾರೆ, ಅದಷ್ಟೇ. ಬೇರೆ ವರ್ಗಾವಣೆ ಬಗ್ಗೆ ನಮ್ಮ ಗಮನಕ್ಕೆ ಬರಲ್ಲ, ಆ ಸರ್ಕಾರದ ತೀರ್ಪು. ಅದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಏನಾಗಿದೆ, R D P R police ಡಿಪಾರ್ಟ್ಮೆಂಟಲ್ಲಿ ಮೊದಲು ಎಲ್ಲ ಜಿಲ್ಲೆಗೆ ಬೇಕಾದ್ರೆ ಎಲ್ಲಿಗೆ ಬೇಕಾದ್ರೂ ಹೋಗ್ಬೇಕಿತ್ತು. ಈಗ ಸೀನಿಯಾರಿಟೀಸ್ ಅಂತ ಮಾಡಿ ಅಲ್ಲಲ್ಲೇ ಇರಬೇಕು ಅಂತಿದೆ.